ದೇರಳಕಟ್ಟೆಯ ಯೆನೆಪೋಯ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಯ ಝುಲೇಖಾ ಯೆನೆಪೋಯ ಗ್ರಂಥಿ ಮತ್ತು ಆಂಕೋಲಜಿ ಸಂಸ್ಥೆಯಲ್ಲಿ 7 ವರ್ಷದ ಬಾಲಕಿ ಥೈರಾಯ್ಡ್ ಕ್ಯಾನ್ಸರ್ ನಿವಾರಣೆಗೆ ಸುಪ್ರಮೇಜರ್ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿ ನೆರವೇರಿಸಲಾಗಿದೆ. ಅತ್ಯಂತ ಸೂಕ್ಷ್ಮತೆಯಿಂದ ಕೂಡಿದ್ದ ಈ ಶಸ್ತ್ರಚಿಕಿತ್ಸೆಯಲ್ಲಿ ಹೊಸ ತಂತ್ರಜ್ಞಾನ ಉಪಯೋಗಿಸಿ ವೈದ್ಯರ ತಂಡ ಯಶಸ್ವಿಗೊಂಡಿದ್ದು, ಬಾಲಕಿಯು ಗುಣಮುಖಳಾಗಿದ್ದಾಳೆ ಎಂದು ಝುಲೇಖಾ ಯೆನೆಪೋಯ ಆಂಕೋಲಜಿ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಜಲಾಲುದ್ದೀನ್ ಅಕ್ಬರ್ ಹೇಳಿದರು. ದೇರಳಕಟ್ಟೆ ಝುಲೇಖಾ ಯೆನೆಪೋಯ ಗ್ರಂಥಿ ಮತ್ತು ಆಂಕೋಲಜಿ ಸಂಸ್ಥೆಯಲ್ಲಿ ನಡೆಸಿದಂತಹ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ 30 ವರ್ಷಗಳ ವೈದ್ಯಕೀಯ ವೃತ್ತಿಯಲ್ಲಿ ಮೊದಲ ಬಾರಿ ಮಗುವಿಗೆ ಶಸ್ತ್ರಚಿಕಿತ್ಸೆಯನ್ನ ಮಾಡಲಾಗಿದೆ. ಪೋಷಕರು ಮಗುವಿನ ಕುತ್ತಿಗೆಯಲ್ಲಿನ ಊತವನ್ನ ಗಮನಿಸಿ ಆಸ್ಪತ್ರೆಗೆ ಕರೆತಂದಿದ್ರು. ಸರಣಿ ಪರೀಕ್ಷೆಗಳ ನಂತರ ಥೈರಾಯ್ಡ್ ಗ್ರಂಥಿಯ ಪ್ಯಾಪಿಲಾರಿ ಕಾರ್ಸಿನೋಮಾ ಇರೋದು ದೃಢವಾಗಿದ್ದು, ಕುತ್ತಿಗೆಯ ಮಧ್ಯ ಹಾಗೂ ಎರಡು ಭಾಗಕ್ಕೆ ಹರಡಿತ್ತು. ಈ ಹಿನ್ನೆಲೆಯಲ್ಲಿ ಆಸ್ಪತ್ರೆಯ ಅರ್ಬುದ ಶಸ್ತ್ರಚಿಕಿತ್ಸಾ ತಂಡದಲ್ಲಿರುವ ಡಾಕ್ಟರ್ HT Amar Rao, doctor Noor Mohammed, ಅರಿವಳಿಕೆ ತಜ್ಞೆ ಡಾಕ್ಟರ್ ಪ್ರೀತಿ ಇವರ ಜೊತೆಗೂಡಿ ಶಸ್ತ್ರಚಿಕಿತ್ಸೆ ನಡೆಸಲು ನಿರ್ಧರಿಸಿದೆವು ಎಂದರು. ಪ್ಯಾರಾಥೈರಾಯ್ಡ್ ಕ್ಯಾನ್ಸರ್ ಎನ್ನುವುದು ಜಟಿಲ ಸಮಸ್ಯೆಯಾಗಿದ್ದು, ಕುತ್ತಿಗೆಯಲ್ಲಿ ಹರಡಿದ್ದರಿಂದ ನರಗಳನ್ನ ಉಳಿಸಿಕೊಳ್ಬೇಕಾಗಿತ್ತು. ಅಲ್ಲದೆ ಧ್ವನಿಪೆಟ್ಟಿಗೆಯ ನರ ಉಳಿಸಬೇಕಾಗಿದ್ದರಿಂದ ಈ ಶಸ್ತ್ರಚಿಕಿತ್ಸೆ ಸವಾಲಾಗಿತ್ತು. ಭುಜದ ನರ ಉಳಿಸದಿದ್ರೆ ಕತ್ತು ಅಲ್ಲಾಡಿಸುವ ಸಮಸ್ಯೆ ಬರುವ ಕಾರಣ ಎಲ್ಲಾ ಸವಾಲನ್ನ ಸೂಕ್ಷ್ಮವಾಗಿ ನಿಭಾಯಿಸಬೇಕಿತ್ತು. ಇವೆಲ್ಲ ವಿಷಯಗಳ ಬಗ್ಗೆ ಚರ್ಚಿಸಿದ ಬಳಿಕ ಆಸ್ಪತ್ರೆಯಲ್ಲಿರುವ ಅತ್ಯಾಧುನಿಕ ಯಂತ್ರವನ್ನ ಬಳಸಿ ಸುರಕ್ಷಿತವಾಗಿ ಶಸ್ತ್ರಚಿಕಿತ್ಸೆ ನಡೆಸಲಾಗಿದೆ. ಪ್ರಸ್ತುತ ಮಗು 99% ಗುಣಮುಖವಾಗಿದ್ದು, ರೇಡಿಯೋ ಅಯೋಡಿನ್ ಎನ್ನುವ ಇನ್ನೊಂದು ಚಿಕಿತ್ಸೆ ಬಳಿಕ ಸಂಪೂರ್ಣ ಗುಣವಾಗಿರುವ ಬಗ್ಗೆ ತೀರ್ಮಾನಿಸಲಾಗುತ್ತಿದೆ. ಈ ಚಿಕಿತ್ಸೆಯ ಬಳಿಕ ಮಗು ಮುಂದಿನ ದಿನಗಳಲ್ಲಿ 100% ಸಾಮಾನ್ಯ ಜೀವನ ನಡೆಸಬಹುದು. ಈ ಚಿಕಿತ್ಸೆಗೆ 2ರಿಂದ 3 ಲಕ್ಷ ಖರ್ಚಿದೆ. ಆದರೆ ಮಗುವಿಗೆ ಆಯುಷ್ಮಾನ್ ವ್ಯವಸ್ಥೆಯಡಿ ಉಚಿತ ಚಿಕಿತ್ಸೆ ನೀಡಲಾಗಿದೆ ಎಂದು ತಿಳಿಸಿದರು.
ಇದ್ರ ಏನ್ ವಿಶೇಷ ಏನಂದ್ರೆ, ಇಲ್ಲಿ ನಮ್ಮ ಇನ್ಸ್ಟಿಟ್ಯೂಟ್ ಅಲ್ಲಿ ಈ ಮಗು ಕ್ಯಾನ್ಸರ್ ಆಗಿ ಬರುವಾಗ ಈ ಕ್ಯಾನ್ಸರ್ ಒಂದು ಅಷ್ಟು ಹರಡಿತ್ತು. ಬರೀ ಥೈರಾಯ್ಡ್ ಅಲ್ಲಿ ಮಾತ್ರ ಅಲ್ಲ, ಎರಡು ಭಾಗಕ್ಕೆ ಮತ್ತು ಕತ್ತಿದ ಎರಡು ಭಾಗಕ್ಕೂ ಮತ್ತು ಸೆಂಟ್ರಲ್ ಹರಡಿತ್ತು. ಸೊ ಥೈರಾಯ್ಡ್ ಸರ್ಜರಿಯಲ್ಲಿ ಕರೆಕ್ಟಾಗಿ ನಾವು ಸರಿಯಾಗಿ ಸರ್ಜರಿ ಮಾಡಿದ್ರೆ 100% ನಾವು ರೋಗವನ್ನು ಕ್ಯೂರ್ ಮಾಡಿಕೊಡ್ಬೋದು. ಅದನ್ನು ಕರೆಕ್ಟ್ ಟ್ರೀಟ್ಮೆಂಟ್ ಮಾಡಿದ್ರೆ 100% ರೋಗವನ್ನು ಕ್ಯೂರ್ ಮಾಡಿ ಅವರಿಗೆ ಮುಂದೆ ನಾರ್ಮಲ್ ಆಗಿ ಬದುಕಬಹುದು. ಆದ್ರೆ ಒಂದು ಸರ್ಜರಿ ಮಾಡುವಾಗ ಎರಡು ಮೇನ್ ವಿಶೇಷ ಏನಂದ್ರೆ, ಒಂದು ಪ್ಯಾರಾಥೈರಾಯ್ಡ್ ಅಂತ ಒಂದು ಇನ್ನೊಂದು ಗ್ಲ್ಯಾಂಡ್ ಥೈರಾಯ್ಡ್ ಜೊತೆನೇ ಇರುತ್ತೆ. ಅದನ್ನು ನಾವು ಉಳಿಸಿ ಮಾಡಬೇಕು. ಅದನ್ನು ಉಳಿಸಿ ಮಾಡದಿದ್ರೆ ಅವರಿಗೆ ಬಾಡಿಯಲ್ಲಿ ಕ್ಯಾಲ್ಸಿಯಂ ತುಂಬಾ ಕಮ್ಮಿ ಆಗಿ ಅವರಿಗೆ ಮಾಮೂಲಿ ಕೆಲಸ ಮಾಡೋಕ್ಕಾಗಲ್ಲ. ಸೊ ಅದು ಮಾಡ್ಬೇಕಂದ್ರೆ ದಿನಕ್ಕೊಂದು 10, 15, ಕೆಲವೊಮ್ಮೆ 8 ಕ್ಯಾಲ್ಸಿಯಂ ಟ್ಯಾಬ್ಲೆಟ್ ತಿಂತಾ ಇರ್ಬೇಕಾಗತ್ತೆ. ಕೈಯಲ್ಲಿ ಕ್ರಾಂಪ್ಸ್, ಕಾಲಲ್ಲಿ ಕ್ರಾಂಪ್ಸ್, ಕೆಲಸ ಮಾಡೋಕ್ಕಾಗಲ್ಲ. ಈ ಏಜಲ್ಲಿ, ಆ ಏಜಲ್ಲಿ ಇಂಥ ಪ್ರಾಬ್ಲಮ್ಸ್ ಆದ್ರೆ ಅವರಿಗೆ ಲೈಫ್ ಲಾಂಗ್ ಒಂಥರ ಕ್ರಿಪ್ಲಿಂಗ್ ಅಂತ ಹೇಳ್ತಾರೆ, ಅಂದ್ರೆ ಏನು ಮಾಡಕ್ಕೆ ಸಾಧ್ಯವಾಗಲ್ಲ. So parathyroid preservation in thyroid cancer is the first and foremost critical step.
ಅದನ್ನು ಈಗ ನಾವು ಪ್ರಿಸರ್ವ್ ಮಾಡ್ಲಿಕ್ಕೆ ಈಗ ಒಂದು ನಮ್ಮ ಹತ್ರ ಇಲ್ಲಿ ಯೆನೆಪೋಯದಲ್ಲಿ ಒಂದು ಹೊಸ ಯಂತ್ರವನ್ನು ನಾವು ಯೂಸ್ ಮಾಡಿದ್ದೇವೆ. ಅದು ಇಂಡೋಸೈನಿನ್ ಗ್ರೀನ್ ಅಂತ. ಅದನ್ನು ಯೂಸ್ ಮಾಡಿ ನಾವು ಈ ಪ್ಯಾರಾಥೈರಾಯ್ಡ್ ಅನ್ನು 100% ಆಗಿ ಸೇಫ್ ಗಾರ್ಡ್ ಮಾಡಿ ಆಪರೇಷನ್ ಮಾಡಲು ಸಾಧ್ಯವಾಗಿದೆ. ಎರಡನೇದು ಧ್ವನಿಪೆಟ್ಟಿಗೆಯ ನರ. ಧ್ವನಿಪೆಟ್ಟಿಗೆಯ ನರ ಈ ಸರ್ಜರಿ ಮಾಡುವಾಗ ಅದನ್ನು ಉಳಿಸಿ ಮಾಡುವುದು ಇನ್ನೊಂದು ಮುಖ್ಯವಾದ ಸ್ಟೆಪ್. ಇದನ್ನು ನಾವು ಕರೆಕ್ಟ್ ಆಗಿ ನೇರವಾಗಿರುತ್ತೆ, ಥೈರಾಯ್ಡ್ ಗ್ಲ್ಯಾಂಡ್ ಒಳಗಿಂದ ಇಲ್ಲದರ ಪಕ್ಕದಿಂದ ಹೋಗ್ತಾ ಇರುತ್ತೆ. ಅದನ್ನು ನಾವು ಉಳಿಸಿ ಮಾಡೋದು ಇನ್ನೊಂದು ಮುಖ್ಯ ಸ್ಟೆಪ್. ಅದು ಎರಡು ಮಾಡಿದ ತಕ್ಷಣ ಥೈರಾಯ್ಡ್ ಕ್ಯಾನ್ಸರ್ ಅನ್ನು ಪೂರ್ತಿಯಾಗಿ ತೆಗೆದ್ರೆ ಅದು ಗುಣ. ಈಗ ಮೂರನೇದು ಏನಂದ್ರೆ, ಈ ಥೈರಾಯ್ಡ್ ಕ್ಯಾನ್ಸರ್ ಕತ್ತಲ್ಲಿ ಆಚೆ ಈಚೆ ಹರಡಿದ್ರೆ ಅದು ಬೇರೆ ನರಗಳಿಗೆ ತೊಂದರೆ ಕೊಡುತ್ತೆ. ಸೊ ಆ ನರವನ್ನು ಸಹ ಉಳಿಸಿ ಮಾಡಬೇಕು. ಅದಂದ್ರೆ ನಮ್ಮ ಭುಜಕ್ಕೆ ಕೆಳಗೆ ಹೋಗುವಂತ ನರಗಳಿರುತ್ತೆ, ಅದು ನಾವು ಉಳಿಸಿ ಮಾಡದಿದ್ರೆ ಅವರಿಗೆ ಎರಡು ಭುಜವನ್ನು ಸರಿಯಾಗಿ ಯೂಸ್ ಮಾಡಕ್ಕೆ ಸಾಧ್ಯವಾಗುತ್ತೆ. ಸೊ ಈ ಮಗುವಿಗೆ ನಾವು 2 ವಾರ ಹಿಂದೆ ಆಪರೇಷನ್ ಮಾಡಿದ್ದು. ಸೊ ಈ ಯಂತ್ರವನ್ನು ಯೂಸ್ ಮಾಡಿ ಈ ಸರ್ಜರಿಯನ್ನು ನಾವು 100% ಪರ್ಫೆಕ್ಟ್ ಆಗಿ ಮಾಡಿದ್ದೇವೆ. ಕಂಪ್ಲೀಟ್ ರಿಕವರಿ ಆಗಿದೆ. Patient is comfortable all right.
Doctor Noor Mohammed ಮಾತನಾಡಿ, ಥೈರಾಯ್ಡ್ ಕ್ಯಾನ್ಸರ್ ಚಿಕಿತ್ಸೆ ವಯಸ್ಕರಿಗಿಂತಲೂ ಮಕ್ಕಳ ಶಸ್ತ್ರಚಿಕಿತ್ಸೆ ನೀಡುವುದು ಸವಾಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಮಗುವಿನ ಶಸ್ತ್ರಚಿಕಿತ್ಸೆಗೆ 9 ಗಂಟೆ ಹಿಡಿದಿದೆ. ಶಸ್ತ್ರಚಿಕಿತ್ಸೆ ನಡೆಸಿದ ಮರುದಿನವೇ ಮಗು ಆರಾಮಾಗಿತ್ತು. ಸರಿಯಾದ ಸಮಯದಲ್ಲೇ ಮಗುವನ್ನ ಆಸ್ಪತ್ರೆಗೆ ತಂದಿರೋದ್ರಿಂದ ಚಿಕಿತ್ಸೆ ನೀಡಲು ಸಾಧ್ಯವಾಗಿದೆ ಎಂದು ಹೇಳಿದರು.
ಮೇಯ್ನ್ ಅಂದರೆ ಇದು ತುಂಬಾ ಸಣ್ಣ ಹುಡುಗಿ. ಹಾಗಾಗಿ ಇದು ನಾವು ನೋಡಿರುವ ಪ್ರಕಾರ ಈ ಥರ ನಾವು ನಮ್ಮ ಎಕ್ಸ್ಪೀರಿಯನ್ಸಲ್ಲಿ ನೋಡಿಲ್ಲ. ಎರಡನೇದು ಆಗಿ ಎಕ್ಸ್ಟೆನ್ಸಿವ್ ನೋಡ್ಸ್ ಅಂದರೆ ಎರಡು ಸೈಡಲ್ಲಿ ಸಹ ಮತ್ತು ಮಧ್ಯಭಾಗದಲ್ಲಿ ಸಹ ಎಕ್ಸ್ಟೆನ್ಸಿವ್ ತುಂಬ ಗಂಟುಗಳಾಗಿತ್ತು. ಮತ್ತು ಸರ್ಜರಿ ಸಹ ತುಂಬ ಟೈಮ್ ತಗೊಳ್ಳುವ 9 ಗಂಟೆಯ ಸರ್ಜರಿ ಆಗಿತ್ತು. ಹೈ ಚಾನ್ಸ್ ಆಫ್ ಹೈಪೋಕ್ಯಾಲ್ಸಿಮಿಯಾ ಅಂದರೆ ಈ ಕ್ಯಾಲ್ಸಿಯಂ ಕಡಿಮೆ ಆಗುವ ಚಾನ್ಸ್ ತುಂಬ ಹೆಚ್ಚಾಗಿತ್ತು. ಮತ್ತು ಸರ್ ಹೇಳಿದ ಹಾಗೆ ನರಗಳನ್ನು ಸಹ ಸೇವ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗಿತ್ತು. ಹೀಗಾಗಿ ಇದೊಂದು ಚಾಲೆಂಜಿಂಗ್ ಸರ್ಜರಿ. ನಾವು ದೊಡ್ಡವರಲ್ಲಿ ಮಾಡುವುದಕ್ಕಿಂತ ಸಣ್ಣವರಲ್ಲಿ ತುಂಬ ಹೆಚ್ಚಾಗಿ ಸ್ವಲ್ಪ ರಿಸ್ಕ್ ಹೆಚ್ಚಿರ್ತದೆ. ಇದರಲ್ಲಿ ನಾವು ಫಸ್ಟ್ ಟೈಮಿಗೆ ಈ ಫ್ಲೂರೋಸೆನ್ಸ್ ಗೈಡೆಡ್ ಸರ್ಜರಿ ಅಂತ ಯೂಸ್ ಮಾಡಿದ್ದೇವೆ. ಈಗ ಆ ಪಿಕ್ಚರಲ್ಲಿ ನೋಡುವ ಹಾಗೆ ಅದು ಒಂದು ಡೈ, ಇಂಡೋಸೈನಿನ್ ಗ್ರೀನ್ ಅಂದರೆ ಒಂದು ಡೈ, ಅದು ಇಂಜೆಕ್ಟ್ ಮಾಡಬೇಕು. ಅದು ಡೋಸ್ ಕ್ಯಾಲ್ಕುಲೇಟ್ ಮಾಡಿ ನರಗಳಲ್ಲಿ ಇಂಜೆಕ್ಟ್ ಮಾಡಿದರೆ ಅದು ನಮ್ಮ ಥೈರಾಯ್ಡ್, ಪ್ಯಾರಾಥೈರಾಯ್ಡ್ ಅನ್ನುವ ಗ್ರಂಥಿಯಲ್ಲಿ ಫಸ್ಟಾಗಿ ಕಾಣಿಸ್ಕೊಳ್ತದೆ. ಈ ಯಂತ್ರವನ್ನು ಯೂಸ್ ಮಾಡಿ ಆ ಪ್ಯಾರಾಥೈರಾಯ್ಡನ್ನು ಕರೆಕ್ಟಾಗಿ ಸೇವ್ ಮಾಡ್ಬೋದು. ಸೇವ್ ಮಾಡಿದರೆ ಅವರಿಗೆ ಕ್ಯಾಲ್ಸಿಯಂ ತೊಂದರೆ ಬರುವ ಚಾನ್ಸ್ ಸಾಧ್ಯತೆ ತುಂಬ ಕಮ್ಮಿ ಇರ್ತದೆ. ಅದರ್ವೈಸ್ ಇಲ್ಲದಿದ್ದರೆ ಈ ಥರ ಸರ್ಜರಿಯಲ್ಲಿ ಕ್ಯಾಲ್ಸಿಯಂ ತೊಂದರೆ ಬರುವ ಸಾಧ್ಯತೆಗಳು ಬಹಳ ಹೆಚ್ಚು.
ಇದು ನಾವು ಒಂದು ಆಪರೇಟ್ ಆದಮೇಲೆ ಒಳ್ಳೆ ಕ್ಲೀನ್ ಫೀಲ್ಡ್ ಆಗಿತ್ತು. 9ರಿಂದ 10 ಗಂಟೆಯ ಸರ್ಜರಿ ಆಗಿತ್ತು. ಬೆಳಗ್ಗೆ ಹೋಗಿದ್ದು, ಬಂದಿದ್ದು ಸಾಯಂಕಾಲ. ಸರ್ಜರಿ ಆದ ಮೇಲೆ ಮಗು ಸೆಕೆಂಡ್ ಡೇ ಖುಷಿಯಾಗಿ ಏನೂ ತೊಂದರೆ ಇರಲಿಲ್ಲ. ಮತ್ತು ಈ ಸರ್ಜರಿಯನ್ನು ವಿಶೇಷ ಅಂದರೆ ಇದು ನಾವು ಏನೂ ಕಾಸ್ಟ್ ಇಲ್ಲದೆ ಆಯುಷ್ಮಾನ್ ಭಾರತ್ ಸ್ಕೀಮ್ ಅಡಿಯಲ್ಲಿ ಮಾಡಿರೋದು. ಮಗುವಿಗೆ ಇಷ್ಟು ಹೊತ್ತು 2 ವಾರ ಅಡ್ಮಿಟ್ ಆಗಿ ಆಗಿರೋದ್ರಲ್ಲಿ ಅವರಿಗೆ ಸರ್ಜರಿಯ ಕಾಸ್ಟ್ ಎಂಥದ್ದು ಬರಲಿಲ್ಲ. ಇಂಪಾರ್ಟೆಂಟ್ ಅಂದರೆ ಅವರು ಕರೆಕ್ಟ್ ಟೈಮಲ್ಲಿ ಸಹ ಬಂದಿದ್ದರು, ಮಗುವನ್ನು ಅವರಿಗೆ ಗೊತ್ತಾದ ಹಾಗೆ ಬಂದಿದ್ರು.
ಆಸ್ಪತ್ರೆಯ ಅಧೀಕ್ಷಕ ಅಬೀಬ್ ರಹಮಾನ್ ಮಾತನಾಡಿ, ಥೈರಾಯ್ಡ್ ಕ್ಯಾನ್ಸರ್ ಕಾಯಿಲೆಯನ್ನು ನಿರ್ಧರಿಸಲು ವಿವಿಧ ವಿಭಾಗ ಶಸ್ತ್ರಚಿಕಿತ್ಸಾ ತಂಡದ ಪರಿಶ್ರಮದಿಂದ ಸಾಧ್ಯ ಆಗಿದೆ. ಆಸ್ಪತ್ರೆಯಲ್ಲಿ ನುರಿತ ವೈದ್ಯರು, ಅತ್ಯಾಧುನಿಕ ಮೂಲಸೌಕರ್ಯಗಳಿವೆ. ಕ್ಲಿಷ್ಟಕರ ಶಸ್ತ್ರಚಿಕಿತ್ಸೆಗಳನ್ನು ನಿರಂತರ ನಡೆಸಲಾಗ್ತಿದೆ ಎಂದರು.
ಒಂದು ರೋಗಿಯನ್ನು ಚಿಕಿತ್ಸಿಸುವುದಂದರೆ ಒಂದು ತಂಡದ ಎಫರ್ಟ್ ಆಗಿದೆ, ಅದೊಂದು ಟೀಮ್ ಎಫರ್ಟ್. ನಮ್ಮ ಒಂದು ರೋಗ, ಈಗ ಒಂದು ರೋಗ ಕಂಡು, ಈಗ ಥೈರಾಯ್ಡ್ ರೋಗದ ಈ ಮಗು ಬಂದಿದೆ, ಮೊದಲು ರೋಗ ನಿರ್ಧಾರವಾಗಬೇಕು. ಅದಕ್ಕೋಸ್ಕರ pathology department, microbiology, biochemistry, radiology department doctor ಸಹಕಾರ ಅತ್ಯವಶ್ಯಕವಾಗಿರ್ತದೆ. ಆಮೇಲೆ ಅದಾದ ಮೇಲೆ ಅದಕ್ಕೆ ಶಸ್ತ್ರಚಿಕಿತ್ಸೆಗೆ ಇನ್ನೊಂದು ತಂಡವೇ ಇದೆ. ಶಸ್ತ್ರಚಿಕಿತ್ಸೆ, ಈಗ ಈ ಕ್ಯಾನ್ಸರ್ ಶಸ್ತ್ರಚಿಕಿತ್ಸೆ ತಂಡ ನಮ್ಮ ಏನಂದ್ರೆ ನುರಿತ ವೈದ್ಯರಿದ್ದಾರೆ, Doctor Vijay Kumar, Doctor Akbar, Doctor Amar, Doctor Noor, ಇವರನ್ನೊಳಗೊಂಡ ಒಳ್ಳೆ ತಂಡವೇ ಇದೆ ಇಲ್ಲಿ. ಈ ಆಸ್ಪತ್ರೆ ಚಿಕಿತ್ಸೆ ಅನ್ನೋದು ಒಂದು ನುರಿತ ವೈದ್ಯರ ಅವಶ್ಯಕತೆ ಇದೆ, ಇನ್ನೊಂದು ಅತ್ಯಂತ ಅತ್ಯಾಧುನಿಕ ಸಲಕರಣೆಗಳು, ಇಕ್ವಿಪ್ಮೆಂಟ್ಗಳು ಬೇಕಾಗುತ್ತದೆ. ಈ ಯೆನೆಪೋಯ ವೈದ್ಯಕೀಯ ಕಾಲೇಜ್ ಆಸ್ಪತ್ರೆಯಲ್ಲಿ ಎಲ್ಲಾ ತರದ ನುರಿತ ವೈದ್ಯರು ಇದ್ದಾರೆ, ಎಲ್ಲಾ ತರದ ನುರಿತ ಉಪಕರಣಗಳು, ಇಕ್ವಿಪ್ಮೆಂಟ್ಸ್, ಒಳ್ಳೆ ಲ್ಯಾಬೊರೇಟರಿ ಎಲ್ಲ ಇದೆ. ಇದಕ್ಕೋಸ್ಕರ ನಾವು ನಮ್ಮ NABH ಇಂದ ಮಾನ್ಯತೆಯನ್ನು ಪಡೆದಿದ್ದೇವೆ. ಈ ಆಸ್ಪತ್ರೆಯಲ್ಲಿ ಇದೇ ತರ ಅನೇಕ ಅತ್ಯಂತ ಕ್ಲಿಷ್ಟಕರವಾದ ಶಸ್ತ್ರಚಿಕಿತ್ಸೆಗಳು ನಡೆಯುತ್ತಾ ಇದೆ.
ಈ ಸಂದರ್ಭ ಡಾಕ್ಟರ್ HD Amar Rao, ಸಹಾಯಕ ವೈದ್ಯಕೀಯ ಅಧೀಕ್ಷಕ ಡಾಕ್ಟರ್ ನಾಗರಾಜ್, ಮಕ್ಕಳ ವಿಭಾಗದ ಡಾಕ್ಟರ್ ಅನಿತಾ ಪ್ರಭು, ಶುಶ್ರೂಷಾ ವಿಭಾಗದ ಅಧೀಕ್ಷಕಿ ಸತ್ಯವತಿ ದೇವಿ, ಸಹಾಯಕ ವೈದ್ಯಕೀಯ ನಿರ್ದೇಶಕ ಡಾಕ್ಟರ್ ಬೋನಿ ಫೌಲ್, ಮೊಹಮ್ಮದ್ ಸಾಬಿತ್ ಉಪಸ್ಥಿತರಿದ್ದರು.
ನಾನ್ ಎಮರ್ಜೆನ್ಸಿ ಕೇಸಸ್ ಇದ್ದರೆ ರೆಫರಲ್ ಲೆಟರ್ ತುಂಬ ಮುಖ್ಯ. ಅದು ಜಿಲ್ಲಾ ಆಸ್ಪತ್ರೆಯಿಂದನೇ ತರಬೇಕಾಗುತ್ತೆ. ನಾವು ಯಾವತ್ತೂ ಹೇಳ್ತಾ ಇರ್ತೇವೆ, ಜನಪ್ರತಿನಿಧಿಗಳು ಹೇಳ್ತಾ ಇದ್ದೇವೆ, ತಮಗೂ ಹೇಳ್ತಾ ಇದ್ದೇವೆ. ಬಹುಶಃ ಬೇರೆ ಎಲ್ಲ ರಾಜ್ಯಗಳಲ್ಲಿ ಈ ಒಂದು ವ್ಯವಸ್ಥೆ ಇಲ್ಲ. ಇದರಿಂದ ಎಷ್ಟೋ ಜನ ನೀವು ಹೇಳಿದಂಗೆ ರೆಫರಲ್ ಲೆಟರ್ಗಳು ಸಿಗೋದಿಲ್ಲ. ಇವತ್ತು ಕೇವಲ ಮಂಗಳೂರು ಅಷ್ಟೇ ಅಲ್ಲ, ನಮ್ಮ ಹತ್ರ ದಾವಣಗೆರೆ ಬೇರೆ ಕಡೆಯಿಂದ ಎಲ್ಲರೂ ಬರ್ತಾರೆ, ತಮಗೆಲ್ಲ ಗೊತ್ತಿರುವ ಹಾಗೆ. ಇವತ್ತು ಮಂಗಳೂರು ಅನ್ನೋದು ಒಂದು ಶಿಕ್ಷಣ ಹಾಗೂ ಆರೋಗ್ಯದ ಒಂದು ಹಬ್ ಅಂತ ನಾವು ಹೇಳ್ತೇವೆ. ಅವ್ರು ಇಲ್ಲಿ ಬಂದಾಗ ಕೂಡ ಅಲ್ಲಿ ಹೋದಾಗ ಅವರಿಗೆ ರೆಫರಲ್ ಲೆಟರ್ಗಳು ಸಿಗೋದಿಲ್ಲ. ಅದರಿಂದ ಅವರು ಮತ್ತೆ ದಾವಣಗೆರೆ, ಚಿತ್ರದುರ್ಗದ ವಾಪಸ್ ಹೋಗಬೇಕಾಗುತ್ತೆ. ಅದರಿಂದ ಮಾಧ್ಯಮದವರು ಇದನ್ನಂತೂ ಕೂಡ ತಾವು ಒಂದು ಎಲ್ಲ ಹಂತಗಳಲ್ಲಿ ಪ್ರಚಾರ ಮಾಡಿದಲ್ಲಿ ಈ ಒಂದು ರೆಫರಲ್ ಲೆಟರ್ ಅನ್ನೋ ವ್ಯವಸ್ಥೆಯನ್ನು ಏನಾದರೂ ತೆಗೆಯೋದು ಕಷ್ಟ ಆಗ್ಬೋದು, ಒಂದು ಸಡಿಲ ಮಾಡಿದಲ್ಲಿ ಕೂಡ ತುಂಬ ಫಲಾನುಭವಿಗಳಿಗೆ ಈ ಒಂದು ವ್ಯವಸ್ಥೆ ಸಿಗ್ಬೋದು.
ನಾನಿಲ್ಲಿ ನಿಮ್ಮ ಮುಂದೆ ಇದ್ದೇನೆ ಆದ್ರೆ ಒಂದು ಕಾರಣ ಅದಕ್ಕೆ ಡಾಕ್ಟರ್ ಜಲಾಲುದ್ದೀನ್ ಅಕ್ಬರ್. ನೆಕ್ಕಲ್ಲಿ ಪೇನ್ ಬರ್ತಾ ಇದೆ ಅಂತ ಹೇಳುವಾಗ ಡಾಕ್ಟರ್ ಅಲ್ಲಿ ಹೋಗುವ ಅಂತ ಹೋಗುವಾಗ ನಾರ್ಮಲ್ ಒಂದು ಥೈರಾಯ್ಡ್ ಫಂಕ್ಷನಿಂಗ್ ಟೆಸ್ಟ್ ಮಾಡ್ತಾರೆ ಫಸ್ಟ್.
ಅದರಲ್ಲಿ ನಾರ್ಮಲ್ ಬಂತು. ಮತ್ತೆ ಈ ಗುಳ್ಳೆ, so FNIC, fine needle aspiration ಅನ್ನೋ ಒಂದು ಟೆಸ್ಟ್, ಇಲ್ಲಿ ಒಂದು ಪ್ರಿಕ್ ಮಾಡಿ ಒಂದು ಟೆಸ್ಟ್ ಅನ್ನು ಮಾಡಿದ್ರು. ಸೊ ಅದು 24 ಅವರ್ಸ್ ಒಳಗಡೆ ರಿಪೋರ್ಟ್ ಬಂತು. ಬರುವಾಗ ಇಮಿಡಿಯೇಟ್ಲಿ ಥೈರಾಯ್ಡ್ ಕ್ಯಾನ್ಸರ್ ಅಂತ ಗೊತ್ತಾಯ್ತು. 15 ವರ್ಷ ಪ್ರಾಯದಲ್ಲಿ 2009ರಲ್ಲಿ ವರ್ಡ್ ಕ್ಯಾನ್ಸರ್ ಅಂದ್ರೆ ಇವಾಗ ತುಂಬಾ ಸಹಜವಾಗಿ ಕೇಳ್ತೇವೆ, ಬಟ್ ಹೆದರಿಕೆ ಆಗ್ತದೆ. ತುಂಬಾ ಭಯ ಪಟ್ವಿ, ನಮ್ಮ ಮನೆಯಲ್ಲಿ ಸಹ ಭಯ ಪಟ್ವಿ, ನಾನ್ ಸಹ ಭಯ ಪಟ್ಟೆ. ಇನ್ನೆಂತ ಜೀವನ ಮುಗೀತು ಅಂತ ಯೋಚನೆ ಮಾಡ್ತೇವೆ. ಬಟ್ ನಿಜ ಹೇಳ್ಬೇಕಾದ್ರೆ ನೀವು ಕರೆಕ್ಟ್ ಡಾಕ್ಟರ್ ಅಲ್ಲಿ ಕರೆಕ್ಟ್ ಟೈಮಲ್ಲಿ ಡಯಾಗ್ನೋಸ್ ಆಗಿ correct treatment, surgery is main cure ಅಂತ ಹೇಳ್ತಾರೆ, ಸ್ಪೆಷಲಿ ಕ್ಯಾನ್ಸರ್ ಅಲ್ಲಿ. ಆಫ್ಕೋರ್ಸ್ ಎಲ್ಲರಲ್ಲಿ ಡಿಫ್ರೆಂಟ್, ಬಟ್ ಥೈರಾಯ್ಡ್ ವಿಷಯಕ್ಕೆ ಬಂದಾಗ ಫಸ್ಟ್ ಆಪ್ಟ್ ಮಾಡೋದೇ ಸರ್ಜರಿ. ಸೊ ಸರ್ಜರಿ ನಂದು 8.5 ಗಂಟೆ ನಿಂತ್ಕೊಂಡು ಡಾಕ್ಟರ್ ಜಲಾಲುದ್ದೀನ್ ಅವರ ತಂಡ ಆವಾಗ ಸರ್ಜರಿ ಮಾಡಿ 8 ಗಂಟೆಗೆ ಸ್ಟಾರ್ಟ್ ಮಾಡಿ ಬೆಳಿಗ್ಗೆ 6 ಗಂಟೆಗೆ ನಂಗೆ ಆಚೆ ಕಳಿಸಿದ್ರು. ಒಳಗಡೆ ಎಂತ ಆಗಿದೆ ಅಂತ ಎಲ್ಲರೂ ಹೆದರಿಕೆ ಪಟ್ರು. ಬಟ್ ಹೇಳ್ತೇನೆ, ಅವರ ಕೈಗುಣ ಅಷ್ಟು ಒಳ್ಳೇದುಂಟು, ಇವತ್ತು ನಾನು ನಿಮ್ಮ ಮುಂದೆ ಇದ್ದೇನೆ. ಮೇನ್ ಇರುವುದೇ ನಾವು ನಮ್ಮ ಡಾಕ್ಟರ್ಸ್ನಲ್ಲಿ, ನಮ್ಮ ಮೆಡಿಕಲ್ ಫೆಟರ್ನಿಟಿ ಏನಿದೆ ಅದರ ಮೇಲೆ ನಂಬಿಕೆ ಇಡುವುದು. ದೇವರು ಖಂಡಿತ ಅವರ ಸ್ಥಾನದಲ್ಲಿ ನಿಂತು ಕೆಲಸ ಮಾಡುದು. ಸೊ ಹೆದರಿಕೆ ಅಂತಲ್ಲ, ಕ್ಯಾನ್ಸರ್ ಅಂದ್ರೆ it is not end of your life. So for me this cancer has given me second life, I can tell. And
Mostly ಒಂದು 2 ತಿಂಗಳ ಮುಂಚೆ ಮಗುವಿನ ಬಲಭಾಗದ ಕಿವಿಯ ಕೆಳಭಾಗದಲ್ಲಿ ಒಂದು ಗುಳ್ಳೆ ಥರ ಕಂಡು ನಾವಲ್ಲಿ ನಾರ್ಮಲ್ ಅಲ್ಲಿ ನಮ್ಮ ಒಂದು ಫ್ಯಾಮಿಲಿ ಡಾಕ್ಟರ್ ಇದ್ದಾರೆ, ಲೋಕಲ್ ಡಾಕ್ಟರ್, ಅವರಿಗೆ ತೋರಿಸಿದಾಗ ಅವರು ಒಂದು ವಾರ ಮದ್ದು ಕೊಟ್ಟು ಕಳಿಸಿದರು. ಪುನಃ ಹೇಳಿದರು ಕಡಿಮೆ ಆಗದಿದ್ದರೆ ENTಗೆ ತೋರಿಸ್ಬೇಕಂತ. ಮಂಗಳೂರು ಬಂದೆವು, ENT ತೋರಿಸಿದೆವು. ಅವರು ಹೇಳಿದರು ನೀವು ಎಲ್ಲ ENT ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದರು. ನಾವು ಪುನಃ ಡಾಕ್ಟರ್ ಫೈಮ್ ಅಂತ ಹೇಳಿ ಅವರ ಹತ್ರ ಹೋಗಿದಾಗ ಅವರು ಒಂದು ವಾರ ಮದ್ದು ಕೊಟ್ಟು ಕಡಿಮೆ ಆಗದಿದ್ದರೆ ಪುನಃ ಬನ್ನಿ ಅಂತ ಹೇಳಿದರು. ಒಂದು ವಾರ ಮದ್ದು ಪಡ್ಕೊಂಡು ಮನೆಗೆ ಹೋದೆವು, ಪುನಃ ಬಂದೆವು, ಕಡಿಮೆ ಆಗಿಲ್ಲ. ಪುನಃ ಹೇಳಿದರು ಒಂದು ಸೂಜಿ ಟೆಸ್ಟ್ ಮಾಡಬೇಕು, ಹಾಗೆ ಮಾಡಿದೆವು. ಮಾಡಿದಾಗ ಈ ರಿಪೋರ್ಟ್ ಬಂತು. ಡಾಕ್ಟರ್ ಸಿರಾಜುದ್ದೀನ್ ಇದ್ದಾರೆ ಮಂಗಳೂರು, ನಾವು ಮೊದಲು ಅವರನ್ನು ಭೇಟಿಯಾಗಿದ್ದೆವು. ಅವರ ಮುಖಾಂತರ ನಾವು ನೇರ ಡಾಕ್ಟರ್ ನೂರ್ ಸರ್ ಹತ್ರ ಬಂದೆವು. ನಾವು ಬರುವಾಗ ತುಂಬ ಹೆದರಿದೆವು, ಈ ರಿಪೋರ್ಟ್ ಎಲ್ಲ ಬಂದು ನಮ್ಮ ಮಗು ಬಚಾವಾಗ್ತಾ ಇಲ್ಲ ಅಂತ ತುಂಬ ನಮಗೆ ಭಯ ಇತ್ತು. ಇಲ್ಲಿ ಬಂದು ನೂರ್ ಸರ್ ಹತ್ರ ಬಂದು ಮತ್ತು ನಮ್ಮ ಡಾಕ್ಟರ್ ಜಲಾಲುದ್ದೀನ್ ಸರ್, ಅದೇ ರೀತಿ ಡಾಕ್ಟರ್ ಅಮರ್ ಸರ್, ಅದೇ ರೀತಿ ತುಂಬ ಡಾಕ್ಟರ್ಸ್ ಅವರು ನಮ್ಮ ಈ ತಂಡದಲ್ಲಿದ್ದಾರೆ. ಅವರೆಲ್ಲ ತುಂಬ ಪರಿಶ್ರಮದಿಂದ ಇವತ್ತು ನಾವು ತುಂಬ ಖುಷಿಯಲ್ಲಿದ್ದೇವೆ. ಮಗು ನಮ್ಮ ರಿಕವರ್ ಆಗ್ತಾ ಬಂತು.